ಆದರೆ ಅವನು ಸ್ಮೋಕೇ ಮಾಡಲ್ಲ, ಆದರೆ ಅವನು ತಿರುಗಾಡಿದ್ರೆ ಸಾಕು, 8 ಸಿಗರೇಟ್ ಸೇದಿದಷ್ಟು ಕಲ್ಮಶ ಅವನ ಶ್ವಾಸಕೋಶಕ್ಕೆ ಹೋಗುತ್ತೆ.
ಸರ್, ಆಮೇಲೆ ಒಂದು ವಿಪರ್ಯಾಸ ಆಗೋದೇನಂದ್ರೆ, ನಾವು ಒಂದು ಟೈಮಲ್ಲಿ ನಮ್ಮ ಹಿರಿಯರು ಹೇಳ್ತಾ ಇದ್ರು, ನನ್ನ ಹಾಸ್ಪಿಟ್ಲು ಮಕನೇ ನೋಡ್ತಾ ಇರ್ಲಿಲ್ಲ, ನಮ್ಗೆ ರೋಗಗಳೇ ಬರ್ತಾ ಇರ್ಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಹುಟ್ಟು ಆಸ್ಪತ್ರೆಯಲ್ಲೇ ಸಾವು ಆಸ್ಪತ್ರೆಯಲ್ಲಿ ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಇವತ್ತು ಜನ ಜೀವನ ಮಾಡ್ತಾ ಇದ್ದಾರೆ. ಅಂದ್ರೆ ಇವತ್ತು ಇನ್ನೊಂದು ಕ್ಲಿಯರ್ ಆಗಿ ಹೇಳ್ಬೇಕು ಅಂತಂದ್ರೆ, ದೇವಸ್ಥಾನಗಳಿಗೆ ಹೋಗದೆ ಇರೋರು ಇದಾರೇನೋ ಗೊತ್ತಿಲ್ಲ, ಆದ್ರೆ ಹಾಸ್ಪಿಟಲ್ ಹೋಗದೆ ಇರೋರು ಇವತ್ತು ಹುಡುಕಿದ್ರು ಸಿಗಲ್ಲ ಅನ್ನೋ ಒಂದು ಮಾತು ಕೇಳ್ತಾ ಇದ್ವಿ. ಸೊ ನಿಮ್ಮ ಪ್ರಕಾರ ಈ ಒಂದು ಪರಿಸ್ಥಿತಿಗೆ ಬೀಳೋದಕ್ಕೆ ಕಾರಣ ಏನಿರ್ಬೋದು ಸರ್?
ನಾನು MBBS ಓದೋವಾಗೆ ಹಾರ್ಟ್ ಅಟ್ಯಾಕ್ ಆಗಿ ಆಗ್ತಿದ್ದವರು 65-70 ವರ್ಷದವರು, ಮಕ್ಕಳು ಕರ್ಕೊಂಬರೋರು.
ಹ್ಮ್. ಓಕೆ.
ಬಟ್ ಇವತ್ತು ತಂದೆ ತಾಯಿಗಳೇ ಸಾಫ್ಟ್ವೇರ್ ಇಂಜಿನಿಯರ್ ಮಗನ್ನ ಹಾರ್ಟ್ ಅಟ್ಯಾಕ್ ಆಗಿ ಕರ್ಕೊಂಬರ್ತಾರೆ.
ಓಕೆ.
ಡೈರೆಕ್ಟ್ ಎಕ್ಸಾಂಪಲ್ ಇದು ಏನು ಎಫೆಕ್ಟ್ ತೋರಿಸುತ್ತೆ ಅಂದರೆ ಸ್ಟ್ರೆಸ್ ಅಂಡ್ ಸ್ಟ್ರೈನ್.
ಹ್ಮ್. ಹ್ಮ್ ಹ್ಮ್.
ಈಗಿನ ಜನರೇಷನ್ಗೆ ಇರುವಂಥ ಈ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಇದೆಯಲ್ಲ, ಆಮೇಲೆ ಎಲ್ಲಿ ನೋಡಿದ್ರು ಮೋಸ, ದ್ವೇಷ, ಕಲಬೆರಕೆ.
ಓಕೆ. ಹ್ಮ್. ಹ್ಮ್. ಓಕೆ.
ಕಲಬೆರಕೆ ಆಹಾರದಿಂದ ಸಾಕಷ್ಟು ಕಾಯಿಲೆಗಳು ಬರ್ತವೆ.
ಹ್ಮ್. ಓಕೆ.
ಈಚೀಚೆಗೆ ನಾವು ನೋಡ್ದೋ ಬಣ್ಣಗಳು, ಗೋಬಿ ಮಂಚೂರಿಗೆ ಹಾಕಿರೋದು, ಇವೆಲ್ಲ ಒಂದಕ್ಕೊಂದು.
ಹ್ಮ್ ಹ್ಮ್. ಮತ್ತೆ ಕಲರ್ ಹಾಕಿರೋಂಥದ್ದು ಇರ್ಬೋದು.
ನಾನು ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಚೇರ್ಮನ್ ಇದ್ದೀನಿ. ಇವತ್ತು ಎಷ್ಟು ಕ್ಯಾನ್ಸರ್ ಕಾಯಿಲೆ ಜಾಸ್ತಿ ಆಗಿದ್ದಾವೆ ಅಂದರೆ ಯಾಕೆ ಕಾರಣ ಅಂದರೆ ಇವು 108 ಕಾರಣಗಳು.
ಓಕೆ.
ಇವತ್ತು ಡೆಲ್ಲಿ ಒಳಗೆ ಓಡಾಡೋನಿಗೆ ನೋಡಿ, ಸ್ಮೋಕ್ ಮಾಡಿದ್ರೆ ಕ್ಯಾನ್ಸರ್ ಬರುತ್ತೆ ಅಂತೀವಿ ನಾವು.
ಹ್ಮ್ ಹ್ಮ್.
ಆದರೆ ಅವ್ನು ಸ್ಮೋಕೇ ಮಾಡಲ್ಲ, ಆದರೆ ಅವ್ನು ತಿರುಗಾಡಿದ್ರೆ ಸಾಕು, 8 ಸಿಗರೇಟ್ ಸೇದಿದಷ್ಟು ಕಲ್ಮಶ ಅವನ ಶ್ವಾಸಕೋಶಕ್ಕೆ ಹೋಗುತ್ತೆ. ಇದು ಇವನ ಕೈನಾಗಿರಲ್ಲ.
ಹ್ಮ್ ಹ್ಮ್.
ಅನ್ಫಾರ್ಚುನೇಟ್ಲಿ ಇವತ್ತಿನ ಜನರೇಷನ್ಗೆ ತಾವು ಮಾಡಿದ್ರು ಕೂಡ ತಪ್ಪು, ಬೇರೆಯವರ ತಪ್ಪಿನಿಂದ ಆಗುವಂಥದ್ದು.
ಓಕೆ.
ಇವತ್ತು ನೋಡಿ, ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಅರ್ಕಾವತಿ ನದಿ ನೀರಿನ ಕಲುಷಿತ ನೀರು, ಬಾಶೆಟ್ಟಹಳ್ಳಿ ಇಂಡಸ್ಟ್ರಿಯಲ್ ನೀರೆಲ್ಲ ನಮ್ಮ ಕೆರೆಗೆ ಬಿಡ್ತಾರೆ.
ಹ್ಮ್ ಹ್ಮ್. ಹೌದು. ಹೌದು.
ಅದಕ್ಕೆ ನಾವು ಹೋರಾಟ ಮಾಡ್ತೀವಿ, ಆದರೂ ಸಕ್ಸಸ್ ಆಗಲ್ಲ. ಸೊ ಅದರಿಂದ ಮೀನುಗಳು ಸತ್ತು ಹೋಗ್ತವೆ, ದನಕರುಗಳು ಸತ್ತು ಹೋಗ್ತವೆ. ಸೊ ಇಂಥ 108 ಕಾರಣಗಳಿಂದ ಇವತ್ತು ಅದಕ್ಕೆ ಮನುಷ್ಯ ಹುಟ್ಟೋದಂತೂ ಮೊದಲೆಲ್ಲ ಹೋಮ್ ಡೆಲಿವರಿ ಆಗುವ.
ಹೌದು ಹೌದು.
ಆಕ್ಚುಲಿ ನಾನು ನನ್ನ ಮನೆಯಲ್ಲಿ ನನ್ನ ತಾಯಿ ನನ್ನ ಹಡ್ದಾಗ ಸುಬ್ಬಕ್ಕ ಅಂತ ದಾಯಿ, ನನ್ನ ದಾಯಿ ನನ್ನನ್ನು ಎತ್ತಿ ಹೊಟ್ಲೆ ತೊಟ್ಲಿಗೆ ಹಾಕ್ದವಳು.
ಹ್ಮ್ ಹ್ಮ್.
ಆದರೆ ಇವತ್ತು ತುಂಬಾ ಅನುಕೂಲಗಳು ಇದ್ದಾವೆ, ಇಲ್ಲ ಅನ್ನಲ್ಲ.
ಹ್ಮ್
ಯಾಕಂದ್ರೆ ಇವತ್ತು ಮನೆಗಳಲ್ಲಿ ಡೆಲಿವರಿ ಆಗ್ತವೆ, ಬಟ್ ಕಡಿಮೆ.
ಹ್ಮ್
ಬಟ್ ಹಾಸ್ಪಿಟ್ಲ್ಗಳು ಏನಂದ್ರೆ ರೋಗಗಳು ಜಾಸ್ತಿ ಆದಂಗೆ ಹಾಸ್ಪಿಟ್ಲ್ಗಳು ಜಾಸ್ತಿ ಆಗ್ಬೇಕು.
ಹ್ಮ್.
ಇವಾಗ ನೋಡಿ, ಸಿಂಪಲ್ ಎಕ್ಸಾಂಪಲ್, ನಾನು MBBS ಓದೋವಾಗೆ ಡೆಂಗ್ಯೂ ಜ್ವರನೇ ಇರಲಿಲ್ಲ, ಇವತ್ತು ಡೆಂಗ್ಯೂ ಜ್ವರ ಇದೆ.
ಹೌದು. ಹೌದು. ಹ್ಮ್ ಹ್ಮ್.
ಕೋವಿಡ್ ನಾನು MBBS ಓದೋವಾಗೆ ಸಣ್ಣ ವೈರಸ್, ಅದು ನೆಗಡಿ ಅಷ್ಟೇ ಬರ್ತಿತ್ತು.
ಹ್ಮ್ ಹ್ಮ್. ಹ್ಮ್.
ಇವತ್ತು 3 ಅಲೆಯಲ್ಲಿ ಲಕ್ಷಾಂತರ ಜನರನ್ನ ಸಾಯಿಸಿದಂತ ಕಾಯಿಲೆ ಅದು.
ಹೌದು.
ಆದ್ರಿಂದ ಇವೆಲ್ಲವನ್ನ ನೋಡಿಕೊಂಡು ಇವತ್ತು ಕ್ಯಾನ್ಸರ್ ಜಾಸ್ತಿ ಆಗೋಗಿದೆ.
ಹೌದು.
ಮೊದಲಿಗೆ ಹೆಚ್ಚಿಗೆ ಆಗ್ತಾ ಇರಲಿಲ್ಲ.
ಹ್ಮ್.
ಅಂದ್ರೆ ಮೊದಲಿನ ಜನಗಳಿಗೆ ಅದನ್ನು ಬಹಳ ಇಂಪಾರ್ಟೆಂಟ್. ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಇರಲ್ಲ, ಕಷ್ಟಪಟ್ಟು ದುಡಿಯೋರು, ತಮ್ಗೆ ಎಷ್ಟು ಬೇಕೋ ಅಷ್ಟು ಉಣ್ಣೋರು. ಸೊ ಹಂಗಾಗಿ ಆ ಸಿಸ್ಟಮ್ ಇತ್ತಲ್ಲ, ಅದು ಅವ್ಯವಸ್ಥೆ ಆಗಿರೋದ್ರಿಂದ ಇವತ್ತು ಹಾಸ್ಪಿಟಲ್ಗಳು ಜಾಸ್ತಿ ಅಂಡ್ ಸಾವು ಜಾಸ್ತಿ. ಅಂಡ್ ಮನೆಗೆ ಸಾಯೋದಕ್ಕಿಂತಲೂ ನ್ಯಾಚುರಲ್ ಹಾಸ್ಪಿಟ್ಲಿಗೆ ಬರ್ತಾರೆ, ಬರಲೇಬೇಕು, ಯಾಕಂದ್ರೆ ಊರನ್ನ ಉಳ್ಕೋಬಹುದು ಅನ್ನೋ ಒಂದು ಅವಕಾಶ ಇರುತ್ತೆ ಅಂತ ಹಾಸ್ಪಿಟ್ಲಿಗೆ ಬರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಬಂದವರೆಲ್ಲ ಉಳ್ಕೊಳ್ಳಲ್ಲ, ಸೊ ಸಾವು ಅಲ್ಲಿ ಆಗುತ್ತೆ.
ಸರ್, ಈಗ ನೀವು ಹೇಳಿದ್ರಿ ಇವತ್ತಿನ ಒಂದು ಆಹಾರ ಪದ್ಧತಿಗಳಿಂದ ಕಾಯಿಲೆಗಳು ಹೆಚ್ಚಾಗ್ತಿದೆ ಅಂತ ಹೇಳ್ಬಿಟ್ಟು. ಸೊ ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಸಪರೇಟ್ ಆಗಿ ಜೀವನ ಶೈಲಿ ಆಧಾರಿತ ಕಾಯಿಲೆಗಳಂತ ಹೇಳ್ಬಿಟ್ಟು ಡಿವೈಡ್ ಮಾಡಿದ್ದಾರೆ. ಅಂದ್ರೆ ಈಗ BP ಇರ್ಬೋದು, ಶುಗರ್ ಇರ್ಬೋದು, ಅಥವಾ ಕ್ಯಾನ್ಸರ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು. ಇತ್ತೀಚೆಗೆ ಸ್ಕ್ರೀನ್ ಅಡಿಕ್ಷನ್ ಅನ್ನೋದು ಕೂಡ ಒಂದು ಹೊಸದಾಗಿ ಆ್ಯಡ್ ಆಗಿದೆ. ಸೊ ಇವೆಲ್ಲ ಕೂಡ ಮನುಷ್ಯನ ಒಂದು ಆರೋಗ್ಯದ ಮೇಲೆ ವಿಪರೀತವಾದ ಪರಿಣಾಮ ಬೀರ್ತಾ ಇದೆ. ಸೊ ಇವಕ್ಕೆ ಒಂದು ಪರಿಹಾರ ಸೂಚಕ ನೀವು ನಿಮ್ ಕಡೆಯಿಂದ ಕೊಡೋದಾದ್ರೆ ಸರ್?
ಸಿ, ಹೈಪರ್ ಟೆನ್ಷನ್ ಅಂತೀವಿ ನಾವು.
ಹ್ಮ್.
ಯೂಶಲಿ ಮನುಷ್ಯನಿಗೆ BP 40-45 ವರ್ಷದ ಮೇಲೆ ಬರುತ್ತೆ, ಕೆಲವರಿಗೆ 30 ವರ್ಷಕ್ಕೆ ಬರುತ್ತೆ.
ಓಕೆ. ಹ್ಮ್.
ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತೀವಿ ನಾವು.
ಓಕೆ.
ನೋಡಿ, ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂತೀವಿ ನಾವು ಇದನ್ನ.
ಹ್ಮ್.
ಮೊದಲಿಗೆ ಜನಕ್ಕೆ ಯಾಕೆ ಅಷ್ಟೊಂದು BP ಬರ್ತಾ ಇರಲಿಲ್ಲ? ಅವ್ರು ಯಾರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರಲಿಲ್ಲ, ಆ ಥರ ಬಿದ್ದು ಆ ಫ್ಯಾಕ್ಟ್ರಿಗೂ ಅಥವಾ ಇದಕ್ಕೂ ಓಡೋಗ್ಬೇಕಿರಲಿಲ್ಲ, ಈ ಟ್ರಾಫಿಕ್ನಲ್ಲಿ 2 ಅವರ್ ಟ್ರಾವೆಲ್ ಮಾಡಿಕೊಂಡು ಇನ್ಫೋಸಿಸ್ಗೆ ಹೋಗೋದು ಬೇಕಿರಲಿಲ್ಲ.
ಹ್ಮ್. ಹೌದು.
ಸೊ ಇವೆಲ್ಲವುಗಳ ಎಫೆಕ್ಟೇನೆ hyper tension.
Okay.
So BP ಬರಬಾರ್ದು ಅಂದ್ರೆ ನಿಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಶನ್. ಅಲ್ಲಿ ಲೈಫ್ ಸ್ಟೈಲ್ ಜೊತೆಗೆ ನೀವು ತಿನ್ನುವ ಆಹಾರ ಕೂಡ.
ಓಕೆ.
ಹಳೆ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಹೇಳೋರು, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಅನ್ಫಾರ್ಚುನೇಟ್ಲಿ ಇವತ್ತು ಊಟನ ಹೆಂಗ್ ಮಾಡಬೇಕು ಅಂತ ಜನಗಳು ಹೇಳ್ಕೊಳ್ಬೇಕಾದಂಥ ಪರಿಸ್ಥಿತಿ ಇದೆ.
ಹೌದು.
ಎಲ್ಲೋ ಜಂಕ್ ಫುಡ್ ತಿನ್ನೋದು, ದಾರಿಗಳು ಹೋಗ್ತಾ ತಿನ್ಕೊಂಡು ಹೋಗೋದು.
ಹ್ಮ್. ಹ್ಮ್.
ಸೊ ಇವೆಲ್ಲವನ್ನು ಕೂಡ ಚೇಂಜ್ ಆಗಲಿಲ್ಲ ಅಂದ್ರೆ ಡೆಫಿನೆಟ್ಲಿ BP ಬರುತ್ತೆ.
ಹ್ಮ್.
Cholesterol one of the important ಇದು ಕಾರಣ.
ಹ್ಮ್.
ಕೊಲೆಸ್ಟ್ರಾಲ್ ಜಾಸ್ತಿ ಆದಂಗೆ ರಕ್ತನಾಳದಲ್ಲಿ ತುಕ್ಕಿಡಿಯುತ್ತೆ ಅದು, ಅದರಿಂದ BP ಬರುತ್ತೆ.
ಹೌದು.
ಎಲ್ಲಿಂದ ಕೊಲೆಸ್ಟ್ರಾಲ್ ಬರುತ್ತೆ? ನೀವು ಈ ತರ ಆಹಾರಗಳಿಂದ, ಸೊಪ್ಪು, ತರಕಾರಿ, ಹಣ್ಣುಗಳು, ಹಣ್ಣಂಪಲು, ಎಲ್ಲೋ ಸಾವಯವ ಕೃಷಿಯಿಂದ ಬೆಳೆದಂತ ಇವು ಪದಾರ್ಥಗಳು ತಿಂದ್ರೆ ಬರಲ್ಲ.
ತಿನ್ನುವ. ಹ್ಮ್.
ಸೊ ಇವೆಲ್ಲ, ಸೊ ಅಲ್ಟಿಮೇಟ್ಲಿ ನಿಮ್ಗೆ ಕೆಲವು ಸಿವಿಲೈಸೇಷನ್ ನಾವು ಫಾಲೋ ಮಾಡೋದು, ವೆಸ್ಟರ್ನ್ ಸಿವಿಲೈಸೇಷನ್ ಫಾಲೋ ಮಾಡೋದು, ನಮ್ಮದೇ ಆಹಾರ ಪದ್ಧತಿಗಳನ್ನ ಬಿಟ್ಬಿಡೋದು. ಸೊ ಇವೆಲ್ಲವೂ ಕೂಡ ಅಲ್ಟಿಮೇಟ್ಲಿ ನಿಮ್ಗೆ ಆ ಕಾಯಿಲೆ ಬರಬಾರ್ದು ಅಂದ್ರೆ ನಿಮ್ ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್.
ಮುಖ್ಯವಾಗಿ BP ವಿಚಾರದಲ್ಲಿ ಸುಮಾರು ಒಂದು 6% ನಮ್ಮ ದೇಶದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ವಿ. ಬಟ್ ಅದರಲ್ಲೂ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಕೂಡ BP ಬರ್ತಾ ಇದೆ. ಸೊ ಇದು ಕೂಡ ಜೀವನ ಶೈಲಿಯಿಂದಾನೇ ಆಗಿರ್ಬಹುದಾ ಅಥವಾ ಬ್ಲಡ್ ರಿಲೇಟಿವ್ಸ್ ಏನಾದ್ರು ಆಗಿರ್ಬಹುದಾ?
ಇಲ್ಲ, ಕೆಲವು ಫ್ಯಾಮಿಲಿಗಳು ರನ್ ಆಗ್ತವೆ ಕೆಲವು ಕಾಯಿಲೆಗಳು.
ಓಕೆ.
ತಂದೆ BP ಇದ್ರೆ ಮಗನಿಗೆ ಬರ್ಬೋದು ಅಂದ್ರೆ ಅವ್ರ ಫುಡ್ ಸೇಮ್ ಇರ್ತವೆ, ಅಪ್ಪ ತಿನ್ನೋದು ಮಗ ತಿನ್ನೋದು ಅವೆಲ್ಲ ಅವನ್ ಮಾಡಿಫೈ ಮಾಡಿದ್ರೆ ಅವ್ರಿಗೆ BP ಬರಲ್ಲ.
ಓಕೆ.
ಬಟ್ BPಗೆ ಮೇನ್ ಕಾರಣ ಇವೆಲ್ಲ ಕೂಡ ಆಡೆಡ್ ಫ್ಯಾಕ್ಟರ್ಸ್.
Okay.
So ಬೇರೆ ಬೇರೆ ಏನು ರೀಸನ್ ಇರುವುದಿಲ್ಲ. ಅದರಿಂದ lifestyle modification is much more important. Diabetes ಅದ್ರ ನೋಡಿ, ಸಕ್ಕರೆ ಕಾಯಿಲೆ ಇರೋರಿಗೆ BP ಬರ್ತದೆ.
ಹ್ಮ್ ಹ್ಮ್.
ಸೊ ಇವೆಲ್ಲ ಕೋ ಎಕ್ಸಿಸ್ಟಿಂಗ್ ಪ್ರಾಬ್ಲಮ್ಸ್ ಅಂತೀವಿ ನಾವು. ಸೊ ಅಲ್ಟಿಮೇಟ್ಲಿ ಲೈಫ್ ಸ್ಟೈಲೇ ಬಹಳ important. And stress and particularly ಈಗಿನ ಮಾಡರ್ನ್ ಡಿಜಿಟಲ್ ಇಂಡಿಯಾ ಅಂತೀವಿ ನಾವು, ಆ ಮೊಬೈಲು, ಆ ಇವು ಅವೆಲ್ಲ ಮನುಷ್ಯನ ಮನಸ್ಸಿನ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ. ಅದರಿಂದ ಇವೆಲ್ಲ ಬರ್ತದೆ.